ಒಂದು ಸಣ್ಣ ಕಥೆಯೊಂದಿಗೆ ನಮ್ಮ ಮಾತುಗಳನ್ನ ಪ್ರಾರಂಭ ಮಾಡಿ ಮುಗಿಸ್ತೀವಿ. ಎಲ್ರಿಗೂ ಪಾಪ ಉತ್ತರ ಪ್ರದೇಶ ಜಾಸ್ತಿ ತುಂಬೋಗಿದೆ ಅನ್ಸುತ್ತೆ. ಭಗವಂತನನ್ನ ಅರಸ್ತಾ ಇರ್ತಕ್ಕಂಥ 4 ಜನ ವ್ಯಕ್ತಿಗಳು ಬಹಳ ಕಾಲ ಪ್ರಯತ್ನ ಪಟ್ರಂತೆ. ಅವರು ಏನ್ ಮಾಡಿದ್ರು ಭಗವಂತ ಸಿಗ್ಲಿಲ್ಲ. ಒಂದು ದಿನ ಇದ್ದಕ್ಕಿದ್ದಂಗೆ ಕಠೋರವಾದಂಥ ತಪಸ್ ಮಾಡ್ತಿದ್ದಂಥ ಮಹಾತ್ಮರು ಎಲ್ಲರೂ ಒಂದು ಪಾಳಾದ ಶಿವಾಲಯದಲ್ಲಿ ಹತ್ರ ಹೋಗ್ಬೇಕಾದ್ರೆ ಮಳೆ ಜೋರಾಗಿ ಬೀಳುತ್ತೆ. ಇನ್ನೇನು ಉದ್ದೇಶಪೂರ್ವಕವಾಗಿ ಶಿವಾಲಯಕ್ಕೆ ಹೋದವರಲ್ಲ, ಆ ಮಳೆಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಶಿವಾಲಯಕ್ಕೆ ಹೋಗ್ತಾರೆ. ಅದು ಪಾಳಾದ ದೇವಾಲಯ ಏನಾಗಿದೆ, ಮೇಲೆ ಸೂರಿಲ್ಲ. ಸ್ವಲ್ಪ ಹತ್ರ ಬರ್ತಾರೆ ಎಲ್ಲರೂ ಮಳೆ ಜಾಸ್ತಿ ಆದಾಗೆಲ್ಲ. ಇನ್ನೂ ಹೆಚ್ಚಾಗುತ್ತೆ ಮಳೆ. ಎಷ್ಟು ಹತ್ರಕ್ಕೆ ಬರ್ತಾರಪ್ಪ ಅಂದ್ರೆ ಒಬ್ಬರನ್ನೊಬ್ಬರು ಬಿಡದಾಗೆ ಎಲ್ಲರೂ ಹತ್ರಕ್ಕೆ ಬಂದ್ರೆ ಇದ್ದಕ್ಕಿದ್ದಾಗೆ ಶಿವ ಪ್ರತ್ಯಕ್ಷ ಆಗ್ಬಿಡ್ತಾನೆ. ಪ್ರತ್ಯೇಕವಾಗಿ ಹಲವಾರು ವರ್ಷ ಕಠಿಣವಾದಂಥ ತಪಸ್ಸು ಮಾಡಿದ್ರು ಕೂಡ ಶಿವ ಪ್ರತ್ಯಕ್ಷ ಆಗಿಲ್ಲ. ಆದ್ರೆ ಈಗ ಪ್ರತ್ಯಕ್ಷ ಆಗ್ಬಿಟ್ಟ, ಏನಿದು ಅಂತ ಪ್ರಶ್ನೆ ಮಾಡ್ಕೊಂಡಾಗ ಯಾರು ಆ 4 ಜನ ಒಟ್ಟಿಗಾದವರು ಅಂದ್ರೆ ಭಕ್ತಿ, ಕರ್ಮ, ಸಾಧನೆ ಮತ್ತೆ ಜ್ಞಾನ. ಸೊ ಪ್ರತ್ಯೇಕವಾಗಿ ಬಹಳ ಪ್ರಯತ್ನ ಮಾಡಿದಾಗ ಸಿಗ್ಲಿಲ್ಲ, ಆದರೆ ಸಮನ್ವಯ ಆದಾಗ ಬಹಳ ಬೇಗ ಸೇರ್ಬಿಟ್ರು, ಶಿವ ಪ್ರತ್ಯಕ್ಷ ಆಗ್ಬಿಟ್ಟ. ಭಕ್ತಿ ಅಂದ್ರೆ ಬಹಳ ವಿಶೇಷವಾದ ಅರ್ಥ ಬೇಕಾಗಿಲ್ಲ, ಒಂದಲ್ಲದೆ ಮತ್ತೊಂದಿಲ್ಲ ಅಂತ. ಅನನ್ಯ ಇರೋದು ಒಂದು, ಅದು ಯಾವ ರೂಪದಲ್ಲಾದರೂ ಕರ್ಕೊಳ್ಳಿ, ಅದಕ್ಕೆ ಏನಾದರೂ ಹೆಸರು ಕೊಡಿ, ಇರೋದು ಒಂದೇ, ಬೇರೆ ಇನ್ನೊಂದಿಲ್ಲ ಅಂತ. ಅದಕ್ಕೆ ತಾಯಿ ಅಂತ ಕರೀರಿ, ದುರ್ಗೆ ಅಂತ ಕರೀರಿ, ಗುರು ಅಂತ ಕರೀರಿ, ಶಿವ ಏನಾದರೂ ಹೆಸರು ಕೊಡಿ, ಆ ಒಂದಿದೆಯಪ್ಪ, ಆ ಒಂದರಿಂದನೇ ಸರ್ವವೂ ನಡೀತಾ ಇರೋದು ಅಂತ ಭಾವಿಸ್ಕೊಂಡು ಅದಕ್ಕೆ ಸರ್ವಾರ್ಪಣೆಯನ್ನು ಮಾಡಿಕೊಂಡು ಬದುಕುವಂಥ ಜೀವನ ಇದೆಯಲ್ಲ, ಅದಕ್ಕೆ ಭಕ್ತಿ ಅಂತ.
ಆ ಸರ್ವಾರ್ಪಣೆ ಅಂತಕ್ಕಂಥದ್ದು ನಮ್ಮಲ್ಲಿರೋ ಕಸಗಳನ್ನ ಅಲ್ಲಿ ಹಾಕೋದು. ಮತ್ತೆ ಯಾವ ತಿಪ್ಪೆ ಶ್ರೇಷ್ಠವಾದ ತಿಪ್ಪೆ ಅಂತ ಹುಡ್ಕೋಕ್ ಹೋಗ್ಬಾರ್ದು. ಅಂದ್ರೆ ಯಾರಿಗೆ ಸಮರ್ಪಿಸೋದು ಅಂತ ಯೋಚನೆ ಮಾಡಬೇಡಿ. ಏನ್ ಮಾಡಬೇಕು? ನಮ್ಮಲ್ಲಿರೋ ಕಸವನ್ನ ಸಂಪೂರ್ಣವಾಗಿ ಅರ್ಪಿಸ್ಬೇಕು. ಅಂತ ಸರ್ವಾರ್ಪಣೆ ಮಾಡುವಂತ ಮಾರ್ಗದಲ್ಲಿದ್ದಾಗ ಅದನ್ನ ಭಕ್ತಿ ಮಾರ್ಗ ಅಂತ ಕರಿತೀವಿ. ಮಾತನಾಡಬೇಕಾದ್ರೆ, ನಡಿಬೇಕಾದ್ರೆ, ಏನೇ ಕ್ರಿಯೆ ಮಾಡಬೇಕಾದ್ರೂ ನಮಗೆ ಒಂದು ಸ್ವಲ್ಪ ಶಕ್ತಿ ಬೇಕು. ಕರ್ಮ ಅಂದ್ರೆ ಕೆಲಸ ಅಂತ, ಕ್ರಿಯೆ ಅಂತ. ಆ ಕ್ರಿಯೆ ಮಾಡೋದಕ್ಕೆ ಮೂಲ ಸ್ವರೂಪದಲ್ಲಿ ಎಲ್ಲರಲ್ಲೂ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಆ ಪರಮಾತ್ಮನೇ, ಆ ತಾಯಿಯೇ, ಆ ಶಕ್ತಿನೇ ಅಂತ ಯಾವಾಗ ಅರ್ಥಕೋತೀವೋ, ಅರ್ಥಕೊಂಡು ಕೆಲಸವನ್ನು ಮಾಡ್ತಾ ಇರ್ತೀವೋ ಆಗ ಅದಕ್ಕೆ ಕರ್ಮಯೋಗ ಅಂತ. ಮತ್ತೆ ನಾನು ಪ್ರತ್ಯೇಕವಾಗಿ ಮಾಡ್ತೀನಿ, ನಿನಗೆ ಅರ್ಪಿಸ್ತೀನಿ ಅಂತಲ್ಲ. ಇಲ್ಲಿ ಕೆಲಸ ಮಾಡೋದಕ್ಕೂ ಕ್ರಿಯೆ ಮಾಡೋದಕ್ಕೂ ಅದೇ ಶಕ್ತಿನೇ ಕಾರಣ ಅಂತ ಭಾವಿಸ್ಕೊಂಡು ಅದನ್ನು ಜೀರ್ಣಿಸ್ಕೊಂಡು ಬದುಕಿದ್ದೆ ಆದರೆ ಆಗ ಅದಕ್ಕೆ ಕರ್ಮಯೋಗ ಅಂತ ಕರಿತೀವಿ. ಎಷ್ಟು ಕಾಲ ಸಕ್ಕರೆ ಬಗ್ಗೆ ಮಾತನಾಡಿದ್ರು ಒಂದು ಕಾಳು ಬಾಯಿ ಮೇಲೆ ಹಾಕೊಂಡಷ್ಟು ಸಮ ಆಗೋದಿಲ್ಲ. ನಾವು ಎಷ್ಟೇ ಓದಿದ್ರು ಏನೇ ಕೇಳಿದ್ರು ಒಂದು ಕಾಳು ಸಕ್ಕರೆ ಹಾಕೊಂಡ್ಬಿಟ್ರೆ ಓ ಸಕ್ಕರೆ ಅಂದ್ರೆ ಇದು ಅಂತ ಅರ್ಥ ಆಗ್ತದೆ. ಹಾಗೆ ಭಗವಂತನನ್ನ ಅನುಭವಿಸುವಂಥದ್ದು, ದರ್ಶಿಸುವಂಥದ್ದು ಏನಿದೆ ನೇರವಾಗಿ, ಆ ಅನುಭವಕ್ಕೆ ರಾಜಯೋಗ ಅಥವಾ ಸಾಧನೆ ಅಂತ ಕರೀತಾರೆ. ಇದೆಲ್ಲ ಆದಮೇಲೆ ಜೀವನದ ಸಾರ್ಥಕತೆ ಏನು, ಏನಕ್ಕೆ ಬಂದಿದ್ದೀವಿ ಅನ್ನೋದನ್ನು ಸ್ವಲ್ಪ ಗುರುಗಳ ಮುಖಾಂತರ ವಿಶ್ಲೇಷಿಸಿಕೊಂಡು ಆ ಸಾರ್ಥಕತೆಯತ್ತ ಜೀವನವನ್ನು ನಡೆಸುವಂಥದ್ದು ಜ್ಞಾನ ಮಾರ್ಗ. ಈಗ ಸಂತೆಗೆ ಬಂದ್ವಿ, ಬೇಕಾದ ಪದಾರ್ಥ ತಗೊಂಡೋಗ್ಲಿಲ್ಲ ಅಂದ್ರೆ ಸಾರ್ಥಕತೆ ಏನು ಬಂತು? ಸೊ ಅಂಥದ್ದನ್ನ ತಿಳಿದೋದ ಮೂಲಕ ಸ್ವಲ್ಪ ಅದನ್ನ ತಿಳ್ಕೊಂಡು ಜೀವನದಲ್ಲಿ ಆ ರೀತಿ ನಡೆಯುವಂಥ ಪ್ರಯತ್ನ ಮಾಡಬೇಕು. ಎಲ್ರಿಗೂ ಎರಡು ದುಃಖ ಇದೆ. ಏನಪ್ಪಾ ಅಂದ್ರೆ, ಕೇಳೋರಿದ್ದೀವಿ ಹೇಳೋರಿಲ್ಲ ಅನ್ನೋ ಒಂದು ದುಃಖ ಇದೆ ಒಂದು ಕಡೆ. ಮಹಾತ್ಮರ ದುಃಖ ರಾಮಕೃಷ್ಣ ಪರಮಹಂಸರಾಗೆ ಹೇಳೋದಕ್ಕೆ ಸಿದ್ಧವಾಗಿದ್ದೀವಿ, ಕೇಳೋರಿಲ್ಲ, ಬಂದ್ರು ಬಂದ್ರು ಅಂತ ಕೂಗ್ತಾ ಇದ್ರು. ಇಂಥ ವೇದಿಕೆಗಳು ಅದಕ್ಕೆ ಅವಕಾಶ ಮಾಡಿಕೊಡ್ತವೆ. ಹೇಳೋಂಥವ್ರು ಮತ್ತು ಕೇಳೋಂಥವ್ರನ್ನ ಇಬ್ಬರನ್ನು ಸಮ್ಮೇಳನ ಮಾಡಿಸುತ್ತೆ. ಹಾಗಾಗಿ ಜೀವನದಲ್ಲಿ ನಾಲ್ಕು ತತ್ವಗಳನ್ನ ಸಮನ್ವಯ ಮಾಡಿಕೊಂಡು, ಭಕ್ತಿ, ಕರ್ಮ, ಸಾಧನೆ ಮತ್ತು ಜ್ಞಾನವನ್ನು ಸಮನ್ವಯ ಮಾಡಿಕೊಂಡು ಜೀವನವನ್ನು ಸಾರ್ಥಕ ಮಾಡ್ಕೋಬೇಕು ಅಂತ ಪ್ರಾರ್ಥಿಸ್ತಾ, ಆ ದೇವಿ ಕೃಪೆ ತಮ್ಮೆಲ್ಲರ ಮೇಲೆ ಇರಲಿ. ಇಷ್ಟು ಜನರನ್ನು ಸೇರಿಸಿದೆ, ಎಲ್ರಿಗೂ ಆ ಒಂದು ವಿಶಾಲವಾದಂಥ ಹೃದಯವನ್ನ, ಬುದ್ಧಿಯನ್ನ ಮತ್ತು ಶಕ್ತಿಯನ್ನ ಕೊಟ್ಟು ಕರುಣಿಸಿದೆ. ಅದರ ಆಶೀರ್ವಾದದಲ್ಲಿ ಎಲ್ಲರೂ ಜೊತೆ ಜೊತೆಯಾಗಿ ಸಾಗೋಣ, ಜೊತೆ ಜೊತೆಯಾಗಿ ಬದುಕೋಣ. ಒಬ್ಬರನ್ನ ತೇಜಸ್ಸನ್ನು ಇನ್ನೊಬ್ಬರು ಒದಿಸ್ಕೊಳ್ಳೋದು ಬೇಡ, ವೃದ್ಧಿ ಮಾಡ್ಕೊಳ್ಳೋಣ ಅಂತ ಹೇಳ್ತಾ, ನಮ್ಮ ಮಾತುಗಳನ್ನ ಇಲ್ಲಿಗೆ ಮುಗಿಸ್ತೀವಿ. ಹಿಮಾಲಯದಿಂದ ಬಂದಿದ್ವಿ, ಗುರುಗಳು ಆಹ್ವಾನ ಕೊಟ್ಟರು, ನಿನ್ನೆನೆ ಬರ್ಲಿಕ್ಕೆ ಹೇಳಿದ್ರು. ಎಲ್ಲ ಗುರುಗಳ ಖಂಡಿತವಾಗ್ಲೂ ಪ್ರಯತ್ನ ಮಾಡ್ತೀವಿ. ನಮಗೆ ಅದು ಇಲ್ಲಿ ನಿಮ್ಮ ಜೊತೆಯಲ್ಲಿ ಕಳೆಯುವಂಥದ್ದು ಬಹಳ ಆನಂದ ಕೂಡ ಅದು ಅಂತ ಹೇಳಿದ್ವಿ. ನಿಮ್ಮೆಲ್ಲರನ್ನು ನೋಡುವಂಥ ಭಾಗ್ಯ ಕರುಣಿಸ್ಕೊಟ್ರು ಗುರುಗಳು. ಅದಕ್ಕಾಗಿ ವಂದಿಸ್ತಾ ಮಾತುಗಳನ್ನ ಮುಗಿಸ್ತೀವಿ. ಜೈ ಗುರು.